R J Sunil ಅಂತ.
ಯಶ್ ಅಂತ.
ಹೆಂಗಿದ್ದೀರಾ?
ಚೆನ್ನಾಗಿದ್ದೀನಿ ಸರ್.
ಓಕೆ, ಎಷ್ಟು ವರ್ಷ ನಿಮಗೆ?
ಮೂವತ್ತು ವರ್ಷ sir.
Thirty not out.
Not out sir.
ಯಾಕೆ
ಕೂದಲಲ್ಲಿ ತಲೆ ಕೂದಲಿಲ್ಲ, ಹುಡುಗಿ ಕೊಡ್ತಾರೆ, ಏನ್ ಮಾಡಕ್ಕಾಗುತ್ತೆ?
ಹಂಗೆ? ನೀವು ಲೈಫ್ ಸ್ಟೈಲ್ಗೋಸ್ಕರ ಕೆಲಸ ಮಾಡೋರು, ಹೇರ್ ಸ್ಟೈಲ್ಗೋಸ್ಕರ ಅಲ್ಲ.
ಅದು ಅವ್ರು ಅರ್ಥ ಮಾಡ್ಕೋಬೇಕಲ್ಲ ಮದ್ವೆ ನಮ್ಮ.
ಯಾಕೆ ಹೆಣ್ಮಕ್ಳು ಏನೇನು ಈ ಥರ ಎಲ್ಲ ಕಂಡೀಷನ್ಸ್ ಇಡ್ತಾರೆ? ನಿಮ್ಗೆ ಅನುಭವ ಆದಂಗೆ ಹೇಳಿ, ಪರವಾಗಿಲ್ಲ.
ಅಯ್ಯೋ, ನಾನೊಂದು ಮನೆಗೆ ಹೋಗಿದ್ದೆ ಹೆಣ್ಣು ನೋಡಕ್ಕೆ. ಅವ್ರ ಅಪ್ಪ ಅಮ್ಮನ ಒಪ್ಪಿಸ್ಬೋದು, ಹುಡುಗಿರು ಒಪ್ಪಿಸ್ಬೋದು, ಅವ್ರ ಚಿಕ್ಕಪ್ಪನ ಒಪ್ಸಕ್ಕಾಗಲ್ಲ, ಇಲ್ಲ ಅವ್ರ ಅಕ್ಕಂದಿರು ಒಪ್ಸಕ್ಕಾಗಲ್ಲ.
ಯಾಕೆ ಯಾಕೆ?
ಹುಡುಗ ಕೂದ್ಲಿಲ್ಲ ಅಂದ್ರೆ ಹುಡುಗಿರು ಕೂದ್ಲು ಜೊತೆ ಸಂಸಾರ ಮಾಡ್ತಾರ, ಗಂಡ ಜೊತೆ ಸಂಸಾರ ಮಾಡ್ತಾರ?
Note this point your honour.
ಜೀವನ ಹೆಂಗಾಗೋಗಿದೆ ಅಂದ್ರೆ, ಇದೇ ತರ ಇವ್ರು ಮಾಡ್ತಾ ಬಂದ್ರೆ ಕಲ್ಚರ್. ಇವತ್ತು ಹುಡುಗಿ ಏಜು ಒಂದು ಏಜ್ ಇರುತ್ತೆ, ಎಲ್ಲ ಡಿಮ್ಯಾಂಡ್ ಮಾಡ್ಬೋದು. ಅವ್ರಿಗೂ ಏಜ್ ಮುಗಿತಾ ಇರಂಗೆ ಯಾರು ಬರ್ತಾರೆ?
ಹೌದು,
ಈಗ ಅವ್ರ ಮನೆ ಮಕ್ಳು ಏನ್ ಮಾಡ್ತಾರೆ? ತಂದೆ ತಾಯಿಗಳು ಯಾವತ್ತಿರು ಮೇಲಕ್ಕೆ ಹೋಗ್ಬೇಕು, ನಾವು ಮೇಲಕ್ಕೆ ಹೋಗ್ಬೇಕು. ಅವಾಗ ಏನೇ ಮಾಡ್ತಾರೆ? ಒಂಟಿ ಜೀವನ, ನಾಯಿ ಪಾಡು. ಆಮೇಲೆ ಸೂಸೈಡ್ ಅವರೇ ಮಾಡ್ಕೋತಾರೆ.
ಹಾಂ,
ಇನ್ನೂ ತಲೆ ಕೆಟ್ಟರೆ ನಮ್ಮ ಜನಗಳು ಅದೇ ಬೇರೆ ದೇಶದಲ್ಲಿ ಈಗ ಟ್ರೋಲ್ ಎಲ್ಲ ಬರ್ತಾ ಇದೆ, ಬೇರೆ ದೇಶದಲ್ಲಿ ಇಂಡಿಯನ್ಸ್ಗೆ ಹೆಣ್ಣು ಕೊಡ್ತಾರೆ ಅಂತ. ನಾವೆಲ್ಲ ಅಲ್ಲಿ ಹೋಗೋ ಸ್ಟಾರ್ಟ್ ಮಾಡಿ ಏನ್ ಮಾಡ್ತಾರೆ? ಒಂದು ಕಲ್ಚರ್ ಇತ್ತು ಅವಾಗ. ಆ ಹುಡುಗಿನ ನಾವು ಅಬ್ರಾಡ್ ಕೊಟ್ಬಿಟ್ರೆ ಏನೋ ಒಂಥರ ಬಿಲ್ಡಪ್ ಕೊಟ್ಟಾಗೆ ನಾವು ಅಲ್ಲಿಂದ ನಾವೇ ಕರ್ಕೊಂಬಂದ್ಬಿಡ್ತೀವಿ. ಈಗ ನೆಕ್ಸ್ಟ್ ಲೆವೆಲಲ್ಲಿ ಇನ್ನೂ ಸಿಗ್ತಾರೆ.
ಇಷ್ಟು ಪ್ಲಾನ್ ಮಾಡಿದ್ದೀರಾ.
ಇನ್ ಮಾಡ್ಲೇಬೇಕಲ್ಲ, ಹೆಣ್ಣು ಕೊಡೋದು ಇಂಡಿಯಾದಲ್ಲಿ ನಮ್ಗೆ.
ಓಕೆ, ನೋಡಿ ಚಿಕ್ಕಪ್ಪಂದ್ರೆ ಇದನ್ನ ಅರ್ಥ ಮಾಡ್ಕೊಳ್ಳಿ, ಹುಡುಗರ ಕಷ್ಟ ಅರ್ಥ ಮಾಡ್ಕೊಳ್ಳಿ ಅಲ್ವಾ?
ಸತ್ಯವಾದ ಮಾತು.
ಓಕೆ, ಹಾಂ
ಪಾಪ ನನ್ನ ಫ್ರೆಂಡ್ ಒಬ್ಬ ಹೆಣ್ಣು ನೋಡಕ್ ಹೋಗಿದ್ದಾನೆ ಮದುವೆಗೆ, ಆ ಮೀನ್ಸ್ ಮದುವೆ ಆಗಕ್ಕೆ ನಗರದಲ್ಲಿ.
ಹ್ಞೂ
ಅವನು ಗೌರ್ಮೆಂಟ್ ಎಂಪ್ಲಾಯಿ, ಲ್ಯಾಬ್ ಟೆಕ್ನಿಷಿಯನ್.
ಹಾಂ
ಹುಡುಗಿ ಬಂದು ಎಮ್ ಎಸ್ ಡಬ್ಲ್ಯೂ ಮಾಡಿರೋದು.
ಓಕೆ,
ಅಟ್ಲೀಸ್ಟು ಹುಡುಗಿ ಕೊಡ್ತಾ ಇರೋದು ನನ್ನ ಎಕ್ಸ್ಪೆಕ್ಟೇಷನ್ ಇತ್ತು. ಅವರಪ್ಪ ಒಂದೇ ಮಾತು, ನೋಡಪ್ಪ ನೀ ಎಮ್ ಎಸ್ ಡಬ್ಲ್ಯೂ, ನನ್ನ ಮಗಳು ಎಮ್ ಎಸ್ ಡಬ್ಲ್ಯೂ ಮಾಡಿದಾಳೆ, ಆಫ್ಟರ್ ನೀನು ಲ್ಯಾಬ್ ಟೆಕ್ನಿಷಿಯನ್ ಗೌರ್ಮೆಂಟ್ ಜಾಬ್, ನಾನು ನಿಂಗೆ ಏನೋ ಕೊಡ್ಲಿ ರಿಜೆಕ್ಟ್ ಮಾಡಿದ್ದಾರೆ.
ಹಾಂ,
ಗೌರ್ಮೆಂಟ್ ಜಾಬ್ ಇದ್ದವ್ರಿಗೂ ಹೆಣ್ಣು ಸಿಗಲ್ಲ, ಪ್ರೈವೇಟ್ ಜಾಬ್ ಇದ್ದವ್ರಿಗೂ ಹೆಣ್ಣು ಸಿಗಲ್ಲ. ಇವ್ರು ಏನು ಅನ್ಕೊಬಿಟ್ಟಾರೆ ಹಂಗೆ ಅರ್ಥನೇ ಆಯ್ತಿಲ್ಲ.
ಒಟ್ನಲ್ಲಿ ನಿಗೂಢ ಪ್ರಶ್ನೆ ಇದು.
ಪ್ರಶ್ನೆ ಖಂಡಿತ ಖಂಡಿತ ಏನೋ ಸಮಸ್ಯೆ ಇದೆ ಇಲ್ಲಿ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.